ನಮಸ್ಕಾರ ಸ್ನೇಹಿತರೆ, ನೀವು ಗಮನಿಸಿದ್ದೀರಾ? ಬೆಳಗ್ಗೆ ಎದ್ದ ಕೂಡಲೇ ನಮ್ಮ ಕೈಗೆ ಬರುವ ಮೊದಲ ವಸ್ತು ಮೊಬೈಲ್. ರಾತ್ರಿ ಮಲಗುವ ಮುಂಚೆ ಬಿಡುವ ಕೊನೆಯ ವಸ್ತು ಕೂಡ ಮೊಬೈಲೇ. ಇಂತಹ ಜೀವನ ಶೈಲಿ ನಮ್ಮ ಜೀವನದ ಭಾಗವಾಗಿ ಹೋಗಿದೆ. ಟಿವಿ, ಲ್ಯಾಪ್ಟಾಪ್, ಟ್ಯಾಬ್ ಎಲ್ಲೇ ನೋಡಿದರೂ ಸ್ಕ್ರೀನ್ಗಳೇ ಸ್ಕ್ರೀನ್. ಅಂದರೆ ಒಂದು ಕ್ಷಣ ಯೋಚಿಸಿ ನೋಡಿ, ಅತಿಯಾದ ಸ್ಕ್ರೀನ್ ಬಳಕೆ ನಮ್ಮ ಆರೋಗ್ಯ, ಮನಸ್ಸು ಮತ್ತು ಸಮಾಜದ ಮೇಲೂ ದೊಡ್ಡ ಪರಿಣಾಮ ಬೀರುತ್ತಿದೆ. ಅಷ್ಟೇ ಅಲ್ಲ, ನಮ್ಮ ಸಾಮಾಜಿಕ ಬದುಕಿನ ಮೇಲೂ ಇದು ದುಷ್ಪರಿಣಾಮ ಬೀರುತ್ತಿದೆ. ಆದ್ದರಿಂದ ಇವತ್ತು ನಾವು ಮಕ್ಕಳು ಹಾಗೂ ಪೋಷಕರಿಗೆ ತುಂಬ ಮುಖ್ಯವಾದ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ. ಅತಿಯಾದ ಸ್ಕ್ರೀನ್ ಬಳಕೆ, ಎಕ್ಸಸ್ ಸ್ಕ್ರೀನ್ ಟೈಮ್ ಮತ್ತು ಅದರಿಂದ ಉಂಟಾಗುವ ಸಮಸ್ಯೆಗಳು. ಹೌದು, ಇಂದಿನ ಮಕ್ಕಳಲ್ಲಿ ಮೊಬೈಲ್, ಟಿವಿ, ಗೇಮ್, ಟ್ಯಾಬ್ಲೆಟ್ ಇಲ್ಲದೆ ದಿನವೇ ಹೋಗುವುದಿಲ್ಲ. ಆದರೆ ಇದರ ಹಿಂದೆ ಹಲವಾರು ಅಪಾಯಗಳಿವೆ. ಅವುಗಳನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ಶಾರೀರಿಕ ಸಮಸ್ಯೆಗಳು, physical problems. Mobile, T V, computer ಇವುಗಳು ನಮ್ಮ ಜೀವನದ ಭಾಗವಾಗಿದ್ದರೂ ಅದನ್ನು ಅತಿಯಾಗಿ ಬಳಸಿದರೆ ದೇಹಕ್ಕೆ ಎಷ್ಟು ಹಾನಿ ಮಾಡುತ್ತವೆ ಎಂಬುದನ್ನು ತಿಳಿಯೋಣ. ಮೊದಲನೆಯದಾಗಿ ಶಾರೀರಿಕ ಸಮಸ್ಯೆಗಳು. ಹೆಚ್ಚು ಸ್ಕ್ರೀನ್ ನೋಡುವುದರಿಂದ ಕಣ್ಣುಗಳಿಗೆ ಒತ್ತಡ ಸಮಸ್ಯೆಗಳು ಬರುತ್ತವೆ. ಮಕ್ಕಳಿಗೆ ಬ್ಲರ್ಡ್ ವಿಷನ್ ಅಂದರೆ ಅಸ್ಪಷ್ಟ ದೃಷ್ಟಿ, ಮಂಕಾದ ದೃಷ್ಟಿ, ಕಣ್ಣು ಒಣಗುವುದು, ಡ್ರೈ ಐಸ್ ಸಮಸ್ಯೆಗಳು ಕಂಡುಬರುತ್ತವೆ. ಬ್ಲೂ ಲೈಟ್ನಿಂದ ನಿದ್ರಾಚಕ್ರ, ಸ್ಲೀಪ್ ಸೈಕಲ್ ಅಸ್ವಸ್ಥವಾಗುತ್ತದೆ. ಎರಡನೆಯದಾಗಿ ತಲೆನೋವು ಮತ್ತು ನಿದ್ರಾಹೀನತೆ. ಸ್ಕ್ರೀನ್ಗೆ ಹೆಚ್ಚು ಸಮಯ ಕೊಟ್ಟರೆ ತಲೆನೋವು ಸಾಮಾನ್ಯವಾಗುತ್ತದೆ. ರಾತ್ರಿಯಲ್ಲಿ ಮಲಗುವ ಮುಂಚೆ ಮೊಬೈಲ್ ನೋಡಿದರೆ ಸ್ಲೀಪ್ ಡಿಸ್ಟರ್ಬೆನ್ಸ್ ನಿಂದಾಗಿ ನಿದ್ರೆ ಬರುವುದಿಲ್ಲ. ಮೂರನೆಯದಾಗಿ ಶಾರೀರಿಕ ಚಟುವಟಿಕೆ ಕೊರತೆ, lack of physical activity. Screen ಮುಂದೆ ಗಂಟೆಗಟ್ಟಲೆ ಕುಳಿತುಕೊಂಡರೆ ಮಕ್ಕಳು ವ್ಯಾಯಾಮ ಅಥವಾ ಹೊರಗೆ ಆಡಲು ಹೋಗುವುದಿಲ್ಲ. ಇದರಿಂದಾಗಿ ದೇಹದಲ್ಲಿ ಚಲನೆ ಕಡಿಮೆಯಾಗುತ್ತದೆ, ಸ್ನಾಯುಗಳು, ಮಸಲ್ಸ್ ದುರ್ಬಲವಾಗುತ್ತವೆ. ಸಣ್ಣ ಮಕ್ಕಳಿದ್ದಾಗಲೇ ಬೆನ್ನು ನೋವು, ತಪ್ಪಾಗಿ ಕುಳಿತ ಭಂಗಿಯ ಸಮಸ್ಯೆ ಅಂದರೆ ಬ್ಯಾಕ್ ಪೇನ್, ಪಾಶ್ಚರ್ ಪ್ರಾಬ್ಲಮ್ಸ್ ಶುರುವಾಗಬಹುದು. ನಾಲ್ಕನೆಯದಾಗಿ ಸ್ಥೂಲಕಾಯ, ಒಬೆಸಿಟಿ ಮತ್ತು ಇತರೆ ಆರೋಗ್ಯ ಸಮಸ್ಯೆಗಳು. ಸ್ಕ್ರೀನ್ ನೋಡಲು ಕುಳಿತಾಗ ಅಪೌಷ್ಟಿಕ ಜಂಕ್ ಫುಡ್ ತಿನ್ನುವುದು ಸ್ಥೂಲಕಾಯ, ಒಬೆಸಿಟಿಗೆ ಕಾರಣವಾಗುತ್ತದೆ. ಇದು ಮುಂದೆ ಸಕ್ಕರೆ ಕಾಯಿಲೆ, ಡಯಾಬಿಟೀಸ್, ಹೃದಯ ತೊಂದರೆಗಳು, ಹಾರ್ಟ್ ಪ್ರಾಬ್ಲಮ್ಸ್ ಇವುಗಳಿಗೆ ಕಾರಣವಾಗಬಹುದು.
ಹೆಚ್ಚು ಕುಳಿತುಕೊಳ್ಳುವುದರಿಂದ ಮೆಟಬಾಲಿಸಂ ಅಂದರೆ ಜೀರ್ಣಕ್ರಿಯೆ ಕಡಿಮೆಯಾಗುತ್ತದೆ. ಎರಡನೆಯದಾಗಿ ಮಾನಸಿಕ ಸಮಸ್ಯೆಗಳು, ಮೆಂಟಲ್ ಆ್ಯಂಡ್ ಎಮೋಷನಲ್ ಇಶ್ಯೂಸ್. ಮಕ್ಕಳು ದಿನಕ್ಕೆ ಎಷ್ಟು ಹೊತ್ತು ಸ್ಕ್ರೀನ್ ಮುಂದೆ ಕಳೆಯುತ್ತಾರೆ ಗೊತ್ತಾ? ಟಿವಿ, ಮೊಬೈಲ್, ವಿಡಿಯೋ ಗೇಮ್ಸ್ ಇವೆಲ್ಲ ಮಕ್ಕಳ ದಿನನಿತ್ಯದ ಜೀವನದ ದೊಡ್ಡ ಭಾಗವಾಗಿದೆ. ಇದರಿಂದ ದೇಹಕ್ಕೆ ಮಾತ್ರವಲ್ಲ, ಮನಸ್ಸಿಗೂ ಹಾನಿ ಉಂಟಾಗುತ್ತದೆ. ಇಂದು ಅತಿಯಾದ ಸ್ಕ್ರೀನ್ ಟೈಮ್ನಿಂದ ಮಕ್ಕಳ ಮನಸ್ಸು ಮತ್ತು ಭಾವನೆಗಳ ಮೇಲೆ ತುಂಬ ಸಮಸ್ಯೆ ಉಂಟಾಗುತ್ತಿವೆ. ಮೊದಲನೆಯದಾಗಿ ಗಮನ ಕೊರತೆ, ಲ್ಯಾಕ್ ಆಫ್ ಅಟೆನ್ಷನ್. ಹೆಚ್ಚು ಸ್ಕ್ರೀನ್ ನೋಡುತ್ತಾ ಇದ್ದರೆ ಮಕ್ಕಳಲ್ಲಿ ಕಾನ್ಸಂಟ್ರೇಷನ್, ಏಕಾಗ್ರತೆ ಕಡಿಮೆಯಾಗುತ್ತದೆ. ಹೋಮ್ವರ್ಕ್ ಮಾಡುವಾಗ, ಓದುವಾಗ ಮನಸ್ಸು ಬೇರೆಡೆ ಹೋಗುತ್ತದೆ. ಬೇಗ ಬೇಸರವಾಗುವುದು, ಒಂದು ಕೆಲಸಕ್ಕೆ ಒಲವು ಕಳೆದುಕೊಳ್ಳುವುದು ಸಾಮಾನ್ಯವಾಗುತ್ತದೆ. ಎರಡನೆಯದಾಗಿ ಆತಂಕ ಮತ್ತು ಒತ್ತಡ, ಆಂಗ್ಸೈಟಿ ಮತ್ತು ಸ್ಟ್ರೆಸ್. ನಿರಂತರ ಗೇಮ್ ಆಡಿದರೆ ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಇತರರ ಜೀವನವನ್ನು ನೋಡಿದರೆ ಮಕ್ಕಳಲ್ಲಿ ಹೋಲಿಕೆ, ಕಂಪ್ಯಾರಿಸನ್ ಭಾವನೆ ಬರುತ್ತದೆ. ಇದರಿಂದ ಆತಂಕ, ಕಳವಳ, ಆಂಗ್ಸೈಟಿ, ನಾನು ಸಾಕಷ್ಟು ಚೆನ್ನಾಗಿಲ್ಲವೇ ಎಂಬ ಭಾವನೆ ಹುಟ್ಟುತ್ತದೆ. ಮಕ್ಕಳಲ್ಲಿ ಚಿಕ್ಕ ವಯಸ್ಸಿನಲ್ಲೇ ಒತ್ತಡ, ಸ್ಟ್ರೆಸ್ ಹೆಚ್ಚುತ್ತಾ ಹೋಗುತ್ತದೆ. ಮೂರನೆಯದಾಗಿ ಮನೋಭಾವ ಬದಲಾವಣೆ, ಮೂಡ್ ಸ್ವಿಂಗ್ಸ್. ಸ್ಕ್ರೀನ್ ಮೇಲೆ ಅವಲಂಬಿತ ಜೀವನದಿಂದ ಮಕ್ಕಳು ಚೀರಾಟ, ಕೋಪ, ಹಠಮಾರಿಗಳಾಗುತ್ತಾರೆ. ಹೆಚ್ಚು ಸಮಯ ಆಟ ಆಡುವುದನ್ನು ನಿಲ್ಲಿಸಿದರೆ ತಕ್ಷಣ ಕೋಪ ತೋರಿಸುತ್ತಾರೆ. ಸಣ್ಣ ವಿಷಯಕ್ಕೆ ಕೋಪ, ದುಃಖ, ಬೇಸರ, ಮನೋಭಾವದಲ್ಲಿ ಅಸ್ಥಿರತೆ. ನಾಲ್ಕನೆಯದಾಗಿ ಸಾಮಾಜಿಕ ಕೌಶಲ್ಯ ಹಿಂದು ಮುಂದು, ಸೋಷಿಯಲ್ ಸ್ಕಿಲ್ ಇಶ್ಯೂಸ್. ಸ್ಕ್ರೀನ್ ಮುಂದೆ ಹೆಚ್ಚು ಸಮಯ ಕಳೆಯುವುದರಿಂದ ಫೇಸ್ ಟು ಫೇಸ್ ಅಂದರೆ ಮುಖಾಮುಖಿಯಾಗಿ ಜನರೊಂದಿಗೆ ಬೆರೆಯುವುದು, ಸಂವಹನ ಕಡಿಮೆಯಾಗುತ್ತದೆ. ಸ್ನೇಹಿತರೊಂದಿಗೆ ಆಟ ಆಡುವುದಕ್ಕಿಂತ ಆನ್ಲೈನ್ಗೆ ಒಲವು ತೋರಿಸುತ್ತಾರೆ. ಇದರಿಂದ ಸಂವಹನ ಕೌಶಲ್ಯ, ಕಮ್ಯುನಿಕೇಷನ್ ಸ್ಕಿಲ್ ಅಂದರೆ ಮಾತನಾಡುವ ಹಾಗೂ ಅಭಿವ್ಯಕ್ತಿಪಡಿಸುವ ಸಾಮರ್ಥ್ಯ ಕುಗ್ಗುತ್ತದೆ. ಮೂರನೆಯದಾಗಿ ವಿದ್ಯಾಭ್ಯಾಸದ ಮೇಲೆ ಪರಿಣಾಮ. ಮೊಬೈಲ್, ಟಿವಿ, ವಿಡಿಯೋ ಗೇಮ್ಸ್ ಇವೆಲ್ಲ ಮಕ್ಕಳ ಓದುವ ಸಮಯವನ್ನು ಕಸಿದುಕೊಳ್ಳುತ್ತಿವೆ. ಇದರಿಂದ ಶಾಲೆಯ ಓದು, ಏಕಾಗ್ರತೆ ಮತ್ತು ಅಂಕಗಳ ಮೇಲೆ ಗಂಭೀರ ಪರಿಣಾಮ ಬೀರುತ್ತಿದೆ. ಮೊದಲನೆಯದಾಗಿ ಏಕಾಗ್ರತೆಯ ಕೊರತೆ, ಲ್ಯಾಕ್ ಆಫ್ ಕಾನ್ಸಂಟ್ರೇಷನ್. ಹೆಚ್ಚು ಸಮಯ ಸ್ಕ್ರೀನ್ ನೋಡಿದರೆ ಮಕ್ಕಳ ಮೆದುಳು ನಿರಂತರ ಹೊಸ ವಿಜುವಲ್ಸ್, ಸೌಂಡ್ಸ್ ಪಡೆಯುತ್ತಿರುತ್ತವೆ.
ಇದರಿಂದ ಕಾನ್ಸಂಟ್ರೇಷನ್, ಏಕಾಗ್ರತೆ ಕಡಿಮೆಯಾಗುತ್ತದೆ. ಓದುವಾಗ ಬೇಗ ಬೇಸರ, ಮನಸ್ಸು ಓದಿನ ಕಡೆ ಇರದೆ ಆಟ, ವಿಡಿಯೋ ಕಡೆ ಹೋಗುತ್ತದೆ. ಎರಡನೆಯದಾಗಿ ಸ್ಮರಣಶಕ್ತಿ ಹಾನಿ, ಮೆಮೊರಿ ಇಶ್ಯೂಸ್. ನಿರಂತರ ಸ್ಕ್ರೀನ್ ಬಳಕೆ ಮೆದುಳನ್ನು ಓವರ್ ಸ್ಟಿಮ್ಯುಲೇಟ್ ಮಾಡುತ್ತದೆ. ಇದರಿಂದ ಅಲ್ಪಾವಧಿ ನೆನಪು, ಶಾರ್ಟ್ ಟರ್ಮ್ ಮೆಮೊರಿ ಮೇಲೆ ಪರಿಣಾಮ ಉಂಟಾಗುತ್ತದೆ. ಕಲಿತ ಪಾಠವನ್ನು ನೆನಪಿಡಲು ಕಷ್ಟಪಡುತ್ತಾರೆ. ಉದಾಹರಣೆಗೆ, ಮಗು ಓದಿದ ತಕ್ಷಣ ನೆನಪಿರುತ್ತದೆ, ಆದರೆ ಪರೀಕ್ಷೆಯಲ್ಲಿ ಎಲ್ಲ ಮರೆತು ಹೋಗುತ್ತದೆ. ಮೂರನೆಯದಾಗಿ ಓದುವ ಸಮಯದಲ್ಲಿ ವ್ಯತ್ಯಯ, ವೇಸ್ಟಿಂಗ್ ಸ್ಟಡಿ ಟೈಮ್. ಒಂದು ಗಂಟೆ ಓದುವ ಬದಲು ಮಕ್ಕಳು ಅದೇ ಸಮಯವನ್ನು ಮೊಬೈಲ್ ಅಥವಾ ಟಿವಿ ನೋಡಲು ಕೊಟ್ಟರೆ ಓದು ಹಿನ್ನಡೆಯಾಗುತ್ತದೆ. ದಿನದ ಓದು ಕ್ರಮ, ಸ್ಟಡಿ ರೂಟೀನ್ ಹಾಳಾಗುತ್ತದೆ. ನಾಲ್ಕನೆಯದಾಗಿ ಪರೀಕ್ಷಾ ಫಲಿತಾಂಶದ ಮೇಲೆ ಪರಿಣಾಮ, ಪುವರ್ ಪರ್ಫಾರ್ಮೆನ್ಸ್ ಇನ್ ಎಕ್ಸಾಮ್ಸ್. ಏಕಾಗ್ರತೆ, ಸ್ಮರಣಶಕ್ತಿ, ಸಮಯ ಹೊಂದಾಣಿಕೆ ಹಾಳಾದರೆ ಅಂಕಗಳೂ ಕೂಡ ಇಳಿಯುತ್ತವೆ. ಮಕ್ಕಳು ಓದಿಗೆ ಭಯಪಟ್ಟು ನನಗೆ ಬರುವುದಿಲ್ಲ ಅನ್ನೋ ಮನೋಭಾವ ತೋರುತ್ತಾರೆ. ಐದನೆಯದಾಗಿ ಪುಸ್ತಕ ಓದುವ ಅಭ್ಯಾಸ ಕಡಿಮೆಯಾಗುವುದು. ಹೆಚ್ಚು ಸ್ಕ್ರೀನ್ ನೋಡಿ ಬೆಳೆದ ಮಕ್ಕಳು ಪುಸ್ತಕ ಓದುವುದನ್ನು ಬೋರ್ ಅಂತ ಭಾವಿಸುತ್ತಾರೆ. ಭಾಷಾ ಜ್ಞಾನ, ಯೋಚನಾ ಶಕ್ತಿ, ಬರೆಯುವ ಕೌಶಲ್ಯ ಎಲ್ಲವೂ ಹಿನ್ನಡೆಯಾಗುತ್ತದೆ. ನಾಲ್ಕನೆಯದಾಗಿ ದೀರ್ಘಾವಧಿ ಪರಿಣಾಮಗಳು, ಲಾಂಗ್ ಟರ್ಮ್ ಎಫೆಕ್ಟ್ಸ್. ಹೆಚ್ಚು ಸ್ಕ್ರೀನ್ ಬಳಸುವ ಮಕ್ಕಳು ದೊಡ್ಡವರಾದ ಮೇಲೆ ಶಿಸ್ತು, ಡಿಸಿಪ್ಲಿನ್ ಕಳೆದುಕೊಳ್ಳುತ್ತಾರೆ. ಕ್ರಿಯೇಟಿವಿಟಿ, ಸೃಜನಶೀಲತೆ ಮತ್ತು ಕಲ್ಪನಾಶಕ್ತಿ ಕುಂಠಿತವಾಗುತ್ತದೆ. ನಿಜ ಜೀವನದ ಸಮಸ್ಯೆಗಳು ಪರಿಹರಿಸುವ ಕೌಶಲ್ಯಗಳು ಕಡಿಮೆಯಾಗುತ್ತವೆ. ಹೀಗಾಗಿ ಸ್ನೇಹಿತರೆ, ಹೆಚ್ಚಿನ ಸ್ಕ್ರೀನ್ ಟೈಮ್ ಮಕ್ಕಳ ಮನಸ್ಸು, ದೇಹ, ವಿದ್ಯಾಭ್ಯಾಸದ ಮೇಲೆ ಗಂಭೀರ ಪರಿಣಾಮ ಬೀರುತ್ತಿದೆ. ಆದ್ದರಿಂದ ಪೋಷಕರು ಮಕ್ಕಳಿಗೆ ಜೀವನದಲ್ಲಿ ಸಮಯ ಸಮತೋಲನ ಕಲಿಸಬೇಕು. ಮೊಬೈಲ್, ಟಿವಿಗೆ ಬದಲಾಗಿ ಚಿತ್ರಕಲೆ, ಕ್ರೀಡೆ, ಓದು, ಕುಟುಂಬದ ಚಟುವಟಿಕೆಗೆ ಉತ್ತೇಜಿಸಬೇಕು. ಹೀಗಾಗಿ ಸ್ನೇಹಿತರೆ, ಅತಿಯಾದ ಸ್ಕ್ರೀನ್ ಬಳಕೆಯಿಂದ ನಮ್ಮ ಕಣ್ಣು, ದೇಹ, ಮನಸ್ಸು ಮತ್ತು ಸಮಾಜದ ಮೇಲೆ ಎಷ್ಟು ದುಷ್ಪರಿಣಾಮಗಳು ಆಗುತ್ತವೆ ಎಂದು ನೋಡಿದೆವು. ಆದರೆ ಚಿಂತಿಸಬೇಕಾಗಿಲ್ಲ. ಇವುಗಳನ್ನು ಸರಿಯಾದ ರೀತಿಯಲ್ಲಿ ನಿಯಂತ್ರಿಸಿದರೆ ಸುಲಭವಾಗಿ ಇವುಗಳಿಂದ ತಪ್ಪಿಸಿಕೊಳ್ಳಬಹುದು. ಮುಂದಿನ ವಿಡಿಯೋದಲ್ಲಿ ನಾವು ಈ ಸಮಸ್ಯೆಗಳಿಂದ ಹೊರಬರಲು ಬೇಕಾದ ಸರಳ ಪರಿಹಾರ ಕ್ರಮಗಳು ಮತ್ತು practical ಟಿಪ್ಸ್‌ಗಳನ್ನು ಒಂದೊಂದಾಗಿ ವಿವರವಾಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.
ವಿಡಿಯೋ ಮಿಸ್ ಮಾಡಿಕೊಳ್ಳಬೇಡಿ. ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿ, ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹವೇ ನಮಗೆ ಸ್ಫೂರ್ತಿ. ಮುಂದಿನ ಭಾಗದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ.